ಮೂರು ದಿವಸದ ಹಿಂದೆ ಒಂದು ದೊಡ್ಡ ಆಕ್ಸಿಡೆಂಟ್ ಆಗಿತ್ತು, ಆದರೆ ಆಗಿತ್ತು ಇಲ್ಲಿ ನೋಡಿ. ಇದು ದೇವಸ್ಥಾನಕ್ಕೆ ಟೈಲ್ಸ್ ಬಂಡೆ ಆದ್ರೆ ಹಾಕೋ ಬಂದಿದ್ರು, ಅದು ಬಂಡೆಗಳೆಲ್ಲ ಬಂದು ಲಾರಿ ಕ್ಯಾಬಿನ್ ಮೇಲೆನೆ ಬಿದ್ದೋಗಿತ್ತು ಗುರು. ಅಷ್ಟು ಡೇಂಜರಸ್ ಆಗಿ ಇಲ್ಲಿ ಒಂದು ಆಕ್ಸಿಡೆಂಟ್ ಆದ್ರೆ ಆಗಿತ್ತು ಗುರು ಇಲ್ಲಿ. ಹಾ, ತುಂಬಾ ಚಿಕ್ಕ ರೋಡ್ ಗುರು ಇದು. ಡಬಲ್ ಬಸ್ ಬಂದ್ರೆ ಕೂಡ ಆಗಲ್ಲ ಗುರು. ನೋಡಿ, ಒಂದ್ ಬಸ್ಸೇ ಫುಲ್ ರೋಡ್ ತುಂಬಾ ಒಂದ್ ಬಸ್ ಇದೆ ಇಲ್ಲಿ. ಇಷ್ಟು ಚಿಕ್ಕ ರೋಡು, ಬಸ್ ಬಂದ್ರೆ ಮಣ್ಣು ರೋಡ್ ಕೂಡ ಇಲ್ಲ, ಮಣ್ಣು ರೋಡ್ ಕೂಡ ಇಲ್ಲ ಸೈಡಾಗಿ ಹೋಗೋಕೆ. ಇವಾಗ ನಾವು ಓವರ್ಟ್ಯಾಕ್ ಮಾಡಕ್ ಕೂಡ ಆಗಲ್ಲಪ್ಪ, ಇಂಥ ಚಿಕ್ಕ ರೋಡಲ್ಲಿ ಬಸ್ ಬಂದಿದೆ ಅಲ್ವಾ, ಅದಕ್ಕೆ ಓವರ್ಟ್ಯಾಕ್ ಇವ್ರ ದಾರಿ ಬಿಡ್ತಿಲ್ಲ ಗುರು.
ಕದರಾಗಿ ನುಗ್ತೈತೆ ಗುರು. ಎಸ್ ಒನ್ ಪ್ರೋ ಸ್ಕೂಟಿ ಮಾತ್ರ ಒಂದು ಯಾವುದೇ ಗೇರ್ ಗಾಡಿಗಿಂತ ಕಡಿಮೆ ಇಲ್ಲ ಗುರು, ಸಖತ್ತಾಗಿ ನುಗ್ತೈತೆ ಇದು ಮಾತ್ರ.
ಆವತ್ತು ಇವರ ಮುಖದಲ್ಲಿ ಒಂದು ತೇಜಸ್ಸನ್ನು ನೋಡಿದೆ. ಏನನ್ನು ಸಾಧಿಸಿರೋ ಸಂತೋಷ ಇವರ ಮುಖದಲ್ಲಿ ತೇಲಾಡ್ತಾ ಇರೋದನ್ನ ಗಮನಿಸಿದೆ.
ಬಟ್ ಚಾರ್ಜಿಂಗ್ ಬೇಗ ಎಳ್ದಾಗುತ್ತೆ ನಾವೇನನ್ನ ಹೆವಿ ಸ್ಪೀಡಾಗಿ ಓಡಿಸಿದ್ರೆ. ಬಿಲೋ ಸಿಕ್ಸ್ಟೀನಾಗೆ ಇಡ್ಸ್ ಇಡ್ಸ್ ಇಡಿಸ್ಬೇಕು ಇದನ್ನು ಸ್ಪೀಡನ್ನ, ಇಲ್ಲಾಂದರೆ ಚಾರ್ಜಿಂಗು ಬೇಗ ಬೇಗ ಎಳ್ದಾಗುತ್ತೆ ಇದು.
ಹೇಳೋ ಗಂಡು.
ಯಾಕೋ ಏರಿಯಾ ಓಡೋ ಬರಕ್ ಮೀಟಲ್ವಾ?
ಮೀಟ್ರ್ ಕಿಲೋಮೀಟರ್ಗಳ ಗಟ್ಲೆ ಐತೆ ಹೇಳಲೋ ಜುಟ್ಟು.
ನನ್ನ ಫ್ರೆಂಡ್ಸ್ ಎಲ್ಲ ಬಿಟ್ಟು ಹೊರಟೋಗ್ಬಿಟ್ರು. ಕುದುರೆ ನುಗ್ಗದಂಗೆ ನುಗ್ತೈತೆ ಗುರು ಇದು ಎಸ್ ಒನ್ ಪ್ರೋ. ಓ ವಾವ್ ಗುರು, ತುಂಬಾ ಜನ ಅನ್ಕೊಂತಾರೆ Motovloging ಮಾಡ್ಬೇಕಂದ್ರೆ ಸೂಪರ್ ಬೈಕ್ಸೇ ಬೇಕು ಅಂತ, ಬೈಕ್ಸೇ ಚೆನ್ನಾಗಿರೋ ಬೈಕ್ಸೇ ಬೇಕು, ದೊಡ್ಡ ದೊಡ್ಡ ಬೈಕ್ಗಳು ಬೇಕು. ಅವೇ ಏನಿಲ್ಲ ಗುರು, ನಮ್ಮ ಹತ್ರ ಇರೋ ಬೈಕಲ್ಲಿ ಸೂಪ್ Motovloging ಆದ್ರೆ ಸ್ಟಾರ್ಟ್ ಮಾಡಿಬಿಟ್ರೆ ನಮ್ಮ ಕಂಟೆಂಟ್ ಚೆನ್ನಾಗಿದ್ರೆ ನಮ್ಮ ನಮಗೆ ಜಯ ಸಿಗೋ ಸಿಗೋದು ಅಂತ ಗ್ಯಾರಂಟಿ, ಪಕ್ಕ ಸಪೋರ್ಟ್ ಮಾಡ್ತಾರೆ. ನಮ್ಮ ಹತ್ರ ಇರೋ ಬೈಕಲ್ಲಿ Motovloging ಮಾಡೋದೇ ಅಷ್ಟೇ ಗುರು. ಅದಕ್ಕೆ ಅನ್ನಂತ ಒಂದು ಬೈಕೇ ಅಂತ ಕೊಂಡ್ಕೋಬೇಕೇನಿಲ್ಲ. ನಮ್ಮಂಥ ಮಿಡಲ್ ಕ್ಲಾಸ್ ಅವ್ರಿಗೆ ಇದ್ದಿದ್ದ ಬೈಕಲ್ಲೇ Motovloging ಮಾಡೋದಂದ್ರೆ ಇಷ್ಟನಪ್ಪ ನಂಗಂತೂ. ಯಾವುದೇ ಒಳ್ಳೆ ಕೆಲ್ಸಕ್ಕಾಗಲಿ ಗುರು,
छोरी आहो। हाँ। ए सुन बावले, मैं करता हूँ प्यार, मैं करूँ इजहार, तू करे इनकार। ओ एक बार नहीं मैं बोलूँ बार बार, मैंने जाल बिछाया तू फंसी नहीं, मैंने हंस के दिखाया तू हंसी नहीं।
ಇವಾಗಾದರೆ ನಾನು ಸದ್ಯಕ್ಕೆ Motovloging ಮಾಡ್ತಾಯಿದ್ದೀನಿ. ಸ್ವಲ್ಪ ದಿನ ಕೆಲಸ ಮಾಡಿಬಿಟ್ಟು ಲಾಂಗ್ ಡ್ರೈವ್ ಹೋಗೋಣ ಅಂತ ಇದ್ದೀನಿ. ಅಂದರೆ ನಮ್ಮ ರಾಜ್ಯ ಬಿಟ್ಟು ಬೇರೆ ರಾಜ್ಯಗಳನ್ನು ಸುತ್ತಾಡೋಣ ಅಂತ. ನೀವೆಲ್ಲ ಅದಕ್ಕೆ ಸಹಕಾರ ಅಂದರೆ ಸಪೋರ್ಟ್ ಮಾಡ್ತೀರಾ ಅಂದ್ಕೊಂಡಿದ್ದೀನಿ. ಅದಕ್ಕೋಸ್ಕರ ಈಗಾಗ ಇವಾಗಾದರೆ ಶುರು ಮಾಡಿದ್ದೀನಿ. ಇವಾಗಿಂದ ಕಲಿತಾ ಹೋಗ್ಬೇಕು Motovloging ಯಾವ್ಯಾವ ಥರ ಮಾಡಬೇಕು. ನನ್ನ ಡ್ರೀಮ್ ಆದರೆ ಪ್ರತಿಯೊಂದು ದೇವಸ್ಥಾನವೂ ನೋಡಬೇಕು, ಇಂಡಿಯಾದಲ್ಲಿರುವ ಪ್ರತಿಯೊಂದು ದೇವಸ್ಥಾನ. ಅದೇ ನನ್ನ ಡ್ರೀಮು, ಲಾಸ್ಟ್ ಡ್ರೀಮ್.
ನೋಡಿ ಗಾಯ್ಸ್, ಇದಾದ್ರೆ ಹೆಲ್ಮೆಟ್ ಹಾಕಿಲ್ಲ ಏನಿಲ್ಲ, ಫೋನ್ ಯೂಸ್ ಮಾಡ್ಕೊಂಡು ಹೋಗ್ತಿದ್ದಾನೆ ಕುಕ್ಕು. ನೋಡಿ ಗುರು, ನಮ್ಮ ದೊಡ್ಡಬಳ್ಳಾಪುರದಲ್ಲಿ ಹೆಲ್ಮೆಟ್ ಹಾಕಿರೋರೇ ತುಂಬ ಕಡಿಮೆ ಕಾಣಿಸ್ತಾರೆ. ಯಾಕಂದ್ರೆ ಗೊತ್ತಾ, ಇಲ್ಲಿ ಪೊಲೀಸವರು ಹಿಡಿಯೋದು ತುಂಬ ಕಡಿಮೆ, ರೇರು. ಅದಕ್ಕೋಸ್ಕರ ಅನ್ಸುತ್ತೆ ಹೆಲ್ಮೆಟ್ ಅನ್ನೋದೇ ಹಾಕಲ್ಲ ಗುರು. ಯಾರನ್ನ ಸುಮ್ಮನೆ ಯಾರಿಗಾನ ಟಚ್ ಆದರೆ ಬೀಳಿದ್ರೆ ಕೂಡ ತುಂಬ ಪ್ರಾಬ್ಲಮ್ಸ್ ಆಗುತ್ತೆ. ಅದಕ್ಕೋಸ್ಕರ ಹೆಲ್ಮೆಟ್ ಹಾಕಿದ್ರೆ ನಿಮಗೆ ಒಳ್ಳೇದು ಗುರು. ಅದೇನಾಗುತ್ತೆ ಗುರು, ಒಂದ ಒಂದು ಲಕ್ಷ ಒಂದೂವರೆ ಲಕ್ಷ ಎರಡು ಲಕ್ಷ ಗಾಡಿಗಳನ್ನಾದ್ರೆ ಇಟ್ಟಿರ್ತಾರೆ, ಐನೂರು ರೂಪಾಯಿ ಹೆಲ್ಮೆಟ್ ಆದರೆ ಹಾಕಲ್ಲ ಗುರು. ಶ್ರೀರಾಮ್ ನವಮಿಗೆ ಎಷ್ಟು ಸಖತ್ತಾಗಿ ಇಲ್ಲಿ ಆದರೆ ಸೆಲೆಬ್ರೇಟ್ ಮಾಡಿದ್ದಾರೆ ಅಂತ ಗೊತ್ತಾಗ್ತಿದೆ.
ಅಲ್ಲ ಗುರು, ಬೈಕ್ನ ಲಿಫ್ಟ್ ಕೇಳಿದ್ರು, ನಿಲ್ಲಿಸಿದ್ರೆ ಹಿಂದಕ್ಕೆ ಕೂಡ ತಿರುಗಲಿಲ್ಲ. ಅದು ಯಾರೋ ಆ್ಯಂಟಿ ಗೊತ್ತಿಲ್ಲ. ಅದಕ್ಕೆ ಹಂಗೆ ಮುಂದಕ್ಕೆ ಹೊರ್ಟೋಗ್ತಾ ಇದ್ದೀನಿ. ಅವರು ಬಸ್ಗೆ ನಿಲ್ಲಿಸಿದ್ರು, ಆಟೋಗೆ ನಿಲ್ಲಿಸಿದ್ರು, ನನ್ನ ಗಾಡಿಗೆ ನಿಲ್ಲಿಸಿದ್ರು, ನನಗಂತೂ ಗೊತ್ತಾಗ್ತಿಲ್ಲ.
ಏನ್ ನೋಡ್ತೀರಪ್ಪ, ಇಂಡಿಕೇಟರ್ ಹಾಕ್ದಿರ ಬರೋದು ಬರೋದೇನೆ.
ಈ ಬಸ್ ಡ್ರೈವರ್ ಯಾರೋ ಗೊತ್ತಿಲ್ಲ ಗುರು, ಇಲ್ಲಿ ತಿರ್ಗ್ಸೋವಾಗ ಇಂಡಿಕೇಟ್ರ್ ಆನ್ ಮಾಡ್ತಾವನೆ. ಇನ್ನು ಇವ್ರಿಗೆಲ್ಲ ಡ್ರೈವಿಂಗ್ ಲೈಸೆನ್ಸ್ ಕೊಟ್ಟವ್ರು ಇನ್ನೂ ಮಹಾ ಮಹಾ ಪುಣ್ಯಾತ್ಮರಪ್ಪ.
ಹ್ಞೂ, ಇಲ್ಲಿ ಬಂದು ಹಾಕಪ್ಪ ಇಂಡಿಕೇಟರ್ ನೀನು. ಅಯ್ಯಯ್ಯೋ, ಇದು ಗುಗ್ಗು ಡ್ರೈವರ್ಸ್ ಎಲ್ಲ ತಿರುಸ್ಕೊಂಡು ಇಂಡಿಕೇಟರ್ ಹಾಕ್ತಾವನಿ, ಎಂತ ಡ್ರೈವರ್ಗಳಪ್ಪ.
ಯಾರು ಗುರು ಇವರೆಲ್ಲ ಇಷ್ಟು ಸ್ಪೀಡಾಗಿ ಹೋಗ್ತಿದ್ದಾರೆ ಗಾಡಿಗಳು, ಹಂಗೆ ಸಡನ್ನಾಗಿ ಬರ್ತಾ ಇದ್ದಾರೆ. ಇವರೇ ನೋಡ್ಕೋಬೇಕು
ಎಲ್ಲಿ ನೋಡ್ಕೊಂಡ್ ಬರ್ತಾರೋ ಏನೋ ಗುರು ಇವರೆಲ್ಲ. ಅಲ್ಲ ಗುರು, ಇವ್ರ ಕಾಮನ್ ಸೆನ್ಸ್ ಅನ್ನೋದಿಲ್ಲ. ರೋಡ್ ಕ್ರಾಸ್ ಮಾಡೋವಾಗ ನಾನು ಇವರು I appreciate ಇವರು. ಈ ತರ ಹೆಲ್ಮೆಟ್ ಇಂಡಿಕೇಟರ್ ಹಾಕೊಂಡಾದ್ರೆ ಬಂದ್ರೆ ಗುರು ನೋ ಪ್ರಾಬ್ಲಮ್. ಹಾಂ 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 ನುಗ್ಗದ್ನಪ್ಪ ಇಂಡಿಕೇಟರ್ ಹಾಕ್ತೀರಾ? ಅಯ್ಯ ಹೋಗರ ಅನ್ಬೇಕು ನೀನೆಲ್ಲ.
ನೋಡಿ. ಇಂಥ ಇಂಥ ಬಸ್ ಡ್ರೈವರ್ಗಳು ಅಯ್ಯ ಇಂಡಿಕೇಟ್ರ್ ಯೂಸ್ ಮಾಡ್ದಿರ ಎಂಥ ರೈಟ್ ಸೈಡಿಗೆ ಬಂದಿದ್ದು ಬಂದಿದ್ದೆ. ಥೋ, ಇವ್ರಿಗೆಲ್ಲ ಅದು ಯಾರು ಲೈಸೆನ್ಸ್ ಕೊಟ್ರಪ್ಪ ಇವರು? ಇವ್ರ ಇವ್ರನ್ನೆಲ್ಲ ಪ್ರೊಫೆಷ್ನಲ್ ಡ್ರೈವರ್ಸ್ ಅಂತ ಅದು ಯಾರು ಕರೆದ್ರು ನನಗಂತೂ ಗೊತ್ತಾಗ್ತಿಲ್ಲ.
ಒಲೆ ದುರಂಕರ್ ನನ್ನ ಮಕ್ಕಳು ಬಸ್ಸ
ಫ್ರೆಂಡ್ಸ್, ನಾನು ಈ ಓಲಾ ಬೈಕ್ನಾದರೆ ಒಂದು ಸೂಪರ್ ಬೈಕಿಗೆ ಹೋಲಿಕೆ ಆದರೆ ಮಾಡ್ತಾಯಿದ್ದೀನಿ. ಆದರೆ ನನ್ನ ಫ್ರೆಂಡ್ಸ್ ನೋಡಿ ಬರೀ ಸ್ಪೆಂಡರಲ್ಲಿ ಬಂದುಬಿಟ್ಟು ನನ್ನನ್ನು ಓವರ್ಟೇಕ್ ಮಾಡಿಕೊಂಡು ಹೊರ್ಟೋದ್ರು.
ಅವನು ಅವನು ಯಾವ ಡ್ರೈವರ್ಗಳು ಏನು ಪಾಪ ಗುರು. ಹೆಬ್ಬಾಳ್ ಫ್ಲೇವರ್ ಹತ್ರ ಏನು ಟ್ರಾಫಿಕ್ ನೋಡಿ. ಹೆಬ್ಬಾಳ್ ಫ್ಲೇವರ್ ಇನ್ನ ಇಲ್ಲಿಂದ ನಾಲ್ಕು ಕಿಲೋಮೀಟರ್ ಆದ್ರೆ ಇದೆ. ಇಲ್ಲೇ ಇಲ್ಲಿಂದನೇ ಶುರು ಗುರು ಟ್ರಾಫಿಕ್. ನಾವು ಹೆಬ್ಬಾಳಲ್ಲಿರೋರು ತುಂಬ ಕಷ್ಟ ಗುರು ಡೈಲಿ ಓಡಾಡೋದು. ಸುಮಾರು ಅಂದರೆ ಇನ್ನೂ ನಾಲ್ಕು ಕಿಲೋಮೀಟರ್ ತನಕ ಇದೆ ಹೆಬ್ಬಾಳ್. ಆದರೆ ಇಲ್ಲೇ ಇಲ್ಲೇ ಇಲ್ಲಿಂದನೇ ಟ್ರಾಫಿಕ್ ಶುರು ಆಗೋಗಿದೆ ಆಲ್ರೆಡಿ ಗುರು. ನಿಮಗೆಲ್ಲ ಸ್ವಾಗತ. Biggest traffic jam in Hebbal ಬೆಂಗಳೂರಲ್ಲೇ ಗುರು. ತುಂಬ ದೊಡ್ಡ ಟ್ರಾಫಿಕ್ನ ನಾವೆಲ್ಲ ಫೇಸ್ ಮಾಡ್ತಿರೋದಂದ್ರೆ ಇದೇ ಹೆಬ್ಬಾಳ್ ಫ್ಲೇವರೇ ಗುರು. ನೋಡ್ತಿರ್ಬೋದು, ಬೆಳಿಗ್ಗೆ ಬೆಳಿಗ್ಗೆ ಒಂಬತ್ತು ಗಂಟೆ ಆಗಿದೆ.
ಎಷ್ಟು ಟ್ರಾಫಿಕ್ ಆದರೆ ಇದೆ ಅಂತ ಗೊತ್ತಾಗ್ತಿದೆ, ನೀವೆಲ್ಲ ನೋಡ್ತಿರ್ಬೋದು. ಎಲ್ಲಿ ಎಲ್ಲಿ ಹೋಗ್ಬೇಕಂದ್ರೂ ಫಸ್ಟ್ ಇಲ್ಲಿ ಹೆಬ್ಬಾಳ್ ಫ್ಲೈಓವರಿಂದ ಸ್ಟಾರ್ಟ್ ಆಗ್ತಾರೆ. ಅದಕ್ಕೋಸ್ಕರನೇ ಎಲ್ಲಿ ಹೋಗ್ಬೇಕಂದ್ರೂ ಬೆಂಗಳೂರಿಗೆ ಮೈನು ಇಲ್ಲಿಗೆ ಬರ್ ಇಲ್ಲಿಗೆ ಬಂದು ಹೋಗ್ತಾರೆ. ಅದಕ್ಕೋಸ್ಕರನೇ ತುಂಬ ಗುರು ತುಂಬ ಟ್ರಾಫಿಕ್ ಆದರೆ ಆಗೋಗಿದೆ. ಏನು ಲಕ್ಷಗಳ ಗಟ್ಟಲೆ ಇದ್ದಾವೆ ಗುರು ಗಾಡಿಗಳು, ಕಾರುಗಳು ಬೆಂಗಳೂರಲ್ಲಿ. ತುಂಬ ಕಷ್ಟನಪ್ಪೋ ಬೆಂಗಳೂರಲ್ಲಿ ಸರ್ವೈವ್ ಆಗೋದು. ನೋಡಿ ಗುರು, ಬೆಳಗ್ಗೆ ಬೆಳಗ್ಗೆನೇ ಇಲ್ಲಿ ಹೆಬ್ಬಾಳ್ ಫ್ಲೈಓವರಲ್ಲಿ ಆ ಕಡೆ ಇದು ಲೆಫ್ಟ್ದಿಂದ ಬರ್ತಿರೋ ಕಾರುಗಳು ಗಾಡಿಗಳು ನೋಡಿ, ಪಾಪ ಪಾಪ.
ಸರಿ ಫ್ರೆಂಡ್ಸ್, ವೀಡಿಯೋ ಏನಾದ್ರು ಇಷ್ಟ ಆಗಿದ್ರೆ ಒಂದು ಲೈಕ್ ಹಾಕ್ಕೊಳ್ಳಿ. ನನಗೆ ಸ್ವಲ್ಪ ಮೋಟಿವೇಶನ್ ಬರುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ.